ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಜಿಲ್ಲಾ ಸಮಾವೇಶ ಹಾಗೂ ರೈತ ಹುತಾತ್ಮರಿಗೆ ಪುಷ್ಪ ನಮನ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಮಲಾಪುರ ಪಟ್ಟಣದ ರೈತ ಭವನದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವಿಜಯನಗರ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ರವಿವಾರ ಜಿಲ್ಲಾ ರೈತ ಸಮಾವೇಶ ಹಾಗೂ ರೈತ ಹುತಾತ್ಮರಿಗೆ ಪುಷ್ಪ ನಮನ ಅಪಾರ ರೈತರ ಮಧ್ಯೆ ನಡೆಯಿತು. ವೇದಿಕೆಯ ಸಮಾರಂಭಕ್ಕೂ ಮುನ್ನ ನಾಮಫಲಕ ಉದ್ಘಾಟನೆ ನಡೆಯಿತು. ಈ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಸಲ್ಲಿಸಿ ರೈತರಿಂದ ಬೃಹತ್ ಶೋಭಾಯಾತ್ರೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ, ಹಚ್ಚಿ ನಂಜುಂಡಸ್ವಾಮಿ, ವಿಜಯನಗರ ಜಿಲ್ಲಾಧ್ಯಕ್ಷ ಜೆಎಂ ಹುಲಗಪ್ಪ ಸೇರಿದಂತೆ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶರಣಪ್ಪ ದೊಡ್ಡಮನಿಯವರು ಮಾತನಾಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳ ಬಗ್ಗೆ ಪ್ರತಿಯೊಬ್ಬರು ಅರಿತುಕೊಳ್ಳಬೇಕು. ಸಂಕಷ್ಟದಲ್ಲಿರುವ ರೈತರಿಗೆ ಸರ್ಕಾರ ಪರಿಹಾರ ನೀಡುವಲ್ಲಿ ವಿಫಲವಾಗಿದೆ. ಬೆಂಬಲ ಬೆಲೆ ಇಲ್ಲದೆ ರೈತರು ಸಾಲವನ್ನು ಮುಟ್ಟಿಸಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಅಚ್ಚಿ ನಂಜುಂಡಸ್ವಾಮಿಯವರು ಮಾತನಾಡಿ, ರೈತರು ಒಗ್ಗಟ್ಟಿನಿಂದ ಹೋರಾಟದ ಮೂಲಕ ಸರ್ಕಾರದ ಅನುಸರಿಸುವ ಕೆಲಸವಾಗಬೇಕು. ರಸಗೊಬ್ಬರ, ಗುಣಮಟ್ಟದ ಬೀಜ ಸೇರಿದಂತೆ ರೈತರ ಹಿತರಕ್ಷಣೆ ಕಾಪಾಡುವಲ್ಲಿ ಸರ್ಕಾರ ವಿಶೇಷವಾದ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಕೇವಲ ವರ್ಷಕ್ಕೊಮ್ಮೆ ಮಾತ್ರ ರೈತರ ದಿನಾಚರಣೆಯಲ್ಲಿ ರೈತ ದೇಶದ ಬೆನ್ನೆಲುಬು, ಅನ್ನದಾತ, ನಮ್ಮನ್ನು ಆಳುವ ನಾಯಕರು ಎನ್ನುವವರು ಆಹಾರದ ಭದ್ರತೆಗಾಗಿ ರೈತರ ಹಾಗೂ ಕೃಷಿ ಚಟುವಟಿಕೆಗಳ ಕಡೆಗೆ ಅಗತ್ಯವಿರುವ ಸೌಲಭ್ಯ ಕಲ್ಪಿಸಬೇಕು ಅಂತ ಆಗ್ರಹಿಸಿದರು. ಕಾಮಲಾಪುರ ಗ್ರಾಮದ ಮುಖಂಡರು, ರೈತರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಪಂಚಯ್ಯ ಹಿರೇಮಠ, ಹೊಸಪೇಟೆ.
ಕೊಟ್ಟೆ, ನಿಮ್ಗೆ ಬೇಕಾ?
ಕೆಲಸ ಇವತ್ತು ಏನು ವಿಜಯನಗರ ಜಿಲ್ಲೆಯಿಂದ ಆಗ್ತಾ ಇದೆ. ಈಗ ಭರವಸೆ ಕೊಟ್ಟ ಪ್ರಕಾರ ಈ ಜಿಲ್ಲೆಯಲ್ಲಿ ಹತ್ತು ಸಾವಿರ ಸದಸ್ಯರನ್ನಾಗಿ ಮಾಡ್ತು ಅಂತೇಳಿ ಭರವಸೆ ನೀಡಿರ್ತಕ್ಕಂಥ ಹುಲುಗಪ್ಪರಿಗೆ ಮತ್ತೊಮ್ಮೆ ರೈತರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ಈ ಕಾರ್ಯಕ್ರಮನ ಈಗ ಜಾಥಾ ಮೂಲಕವಾಗಿ ಹೋಗಿ ಕೃಷ್ಣದೇವರಾಯ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಇವತ್ತೇನು ಕಾರ್ಯಕ್ರಮ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮ ಬಚ್ಚ ನಂಜುಂಡಸ್ವಾಮಿ ಅವರಿಗೆ ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ಮೋತಿಲಾಲ್ ಸರ್ ಅವರು ಮತ್ತು ಮಂಜುನಾಥ್ ಅವರು ಮತ್ತು ನಾಗರಾಜ್ ಗೌಡರು, ಪಂಪಣ್ಣವರು, ಇನ್ನು ಅನೇಕ ನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಾವೊಂದು ಮಾತಾಡುವುದು.
ಪ್ರಾಮುಖ್ಯವಾಗಿ ವಿಜಯನಗರ ನೂತನ ಜಿಲ್ಲೆಯಲ್ಲಿ ಇವತ್ತು ಏನು ರೈತ ಏಕೀಕರಣದ ಅಧ್ಯಕ್ಷರಾಗಿರ್ತಕ್ಕಂಥ ಪಚ್ಚ ನಂಜುಂಡಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ಕಾಮಲಾಪುರ ಹೋಬಳಿಯಲ್ಲಿ ಇವತ್ತೇನು ನಾಮಫಲಕ ಉದ್ಘಾಟನೆ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪಚ್ಚ ನಂಜುಂಡಸ್ವಾಮಿ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಕಲ್ಯಾಣ ಕರ್ನಾಟಕದ ಭಾಗದ ಜನರ ನೋವುಗಳಿಗೆ ಸ್ಪಂದಿಸುವಂತ ಏಕೈಕ ನಾಯಕರು ಯಾರಾದ್ರೂ ಇದ್ರೆ ಅದು ಪ್ರೊಫೆಸರ್ ಪುತ್ರರು ಮತ್ತು ಪ್ರೊಫೆಸರ್ ಅವರು ಅವರು ಕೂಡ ಇವತ್ತು ಈ ವೇದಿಕೆಯನ್ನು ಹಂಚಿಕೊಂಡಿರೋದಕ್ಕೆ ನಮಗೆಲ್ಲರಿಗೆ ಸಂತೋಷವಾಗಿದೆ. ಅದರ ಜೊತೆಗೆ ಈ ಭಾಗದ ಜ್ವಲಂತ ಸಮಸ್ಯೆಗಳಿದಾವ. ಇವತ್ತೇನು ತುಂಗಭದ್ರಾ ಜಲಾಶಯದಲ್ಲಿ ಮೂವತ್ಮೂರು ಟಿ ಎಂ ಸಿ ಹೂಳು ತುಂಬಿ ಇವತ್ತೇನು ನಮಗೆ ಎರಡನೇ ಬೆಳೆಗೆ ತೊಂದರೆ ಆಗ್ತಾ ಇದೆ. ಅದರ ಜೊತೆಗೆ ಈ ಭಾಗದ ಹಲವು ರಾಜ್ಯದಲ್ಲಿ ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಕೆರೆಗಳು ಇವತ್ತು ಹೂಳನ್ನು ತುಂಬಿದ್ದಾವೆ. ಅವನ್ನು ಕೂಡ ತೆಗೆಯುವ ನಿಟ್ಟಿನಲ್ಲಿ ಇವತ್ತೇನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮೊನ್ನೆ ಏಕೀಕರಣದ ವತಿಯಿಂದ ಸುಮಾರು ಮೂವತ್ತೈದು ಸಾವಿರ ಜನಸಂಖ್ಯೆ ಇವತ್ತು ಚಳಿಗಾಲ ಅಧಿವೇಶನಕ್ಕೆ ನಾವು ಹೋಗಿ ಸರ್ಕಾರಕ್ಕೆ ಗಮನ ಸೆಳೆಯೋದ್ರ ಜೊತೆಗೆ ಇವತ್ತೇನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪುತ್ರರಾಗಿರ್ತಕ್ಕಂಥ ಪಚ್ಚ ನಂಜುಂಡಸ್ವಾಮಿ ಅವರು ಇವತ್ತು ನಾಮಫಲಕ ಉದ್ಘಾಟನೆ ಮಾಡಿ ಇವತ್ತೇನು ಗ್ರಾಮ ಕಮಲಾಪುರ ಗ್ರಾಮದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅವರ ಆಸೆ ಪ್ರಕಾರ ಈ ಭಾಗದ ಜನರ ಏಕೀಕರಣದ ಸದಸ್ಯತ್ವವನ್ನು ಪ್ರತಿಯೊಬ್ಬರು ಪಡಿಬೇಕು. ಯಾಕಂದ್ರ ರೈತ ಒಗ್ಗಟ್ಟಾಗಬೇಕಾಗಿದೆ. ಹಾಗಾಗಿ ಇವತ್ತು ಇವರ ಆಶಯ ಪ್ರಕಾರ ಒಂದು ಲಕ್ಷ ಜನ ಈ ಭಾಗದಲ್ಲಿ ಇವತ್ತು ರೈತರ ಶಾಲ ಹಾಕೋದ್ರ ಮೂಲಕ ಏಕೀಕರಣದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪಚ್ಚ ಸ್ವಾಮಿ ಅವರಿಗೆ ಇವತ್ತು ಬೆಂಬಲವನ್ನು ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳಿ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ಸರ್, ಈ ಕೆಲವೊಂದು ಕಾರ್ಖಾನೆಗಳು ಅವು ಅವುಗಳಿಂದ ಏನು ಕಲುಷಿತ ನೀರು ಎಲ್ಲ ಬರ್ತಾ ಇದೆಯಲ್ಲ, ಏನು
ಅಲ್ಲಿ ಅಲ್ಲಿ ಪ್ರಶ್ನೆ.
ಕೆಲವೊಂದು ಕಾರ್ಖಾನೆಗಳು
ಕೆಲವೊಂದು ಕಾರ್ಖಾನೆಗಳಿಗೆ ಈಗ ಚಾಲು ಆಗಿರುತ್ತೆ.
ಹ್ಮ್
ಅದರಿಂದ ಈಗ ಬರ್ತಕ್ಕಂಥ ಒಂದು ಎಣ್ಣೆ ಆಯ್ತು, ಆಯಿಲ್ ಪದಾರ್ಥಗಳು ಬಂದು ಈ ಹೊಲಗಳು ಗದ್ದೆಗಳಿಗೆಲ್ಲ ಹಾನಿ ಆಗ್ತದೆ.
ಹ್ಮ್
ಕೆಲವೊಂದು ಕುಡಿಯೋ ನೀರು ಕೂಡ ಹಾನಿ ಆಗ್ತದೆ, ಕಲುಷಿತ ನೀರು ಬರ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆಲ್ಲ ತಾವು ಏನು
ಕಾರ್ಖಾನೆಗಳಿಂದ ಅಪೋಸಿಟ್.
ಸರ್ ಹೇಳ್ತೀವಿ ಸರ್, ಎಲ್ಲಿ ಕೃಷಿ ಚಟುವಟಿಕೆ ಇರುತ್ತೆ, ಎಲ್ಲಿ ಕೃಷಿ ಚಟುವಟಿಕೆ ಚೆನ್ನಾಗಿರುತ್ತೆ, ಎಲ್ಲಿ ಫಲವತ್ತತೆ ಇರುತ್ತೆ, ಅಲ್ಲಿ ಕೈಗಾರೀಕರಣ ಆಗ್ಬಾರ್ದು ಅನ್ನೋದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪ್ರಬಲವಾದ ಹೋರಾಟದ ಒಂದು ಅವಿಭಾಜ್ಯ ಅಂಗ.
ಕೆಲವು ಕೆಲವು ಕಾ- ಕಾರ್ಖಾನೆಗಳು ಸರ್, ಯಾವ ಕಾರ್ಖಾನೆಗಳು
ಸೊ ಅದು ಆಗಿರೋ ಕಡೆ ನಮ್ಮ ಪ್ರಬಲವಾದ ಒತ್ತಾಯ ಆಗ್ತದೆ, ಅಂತ ಕಾರ್ಖಾನೆಗಳು ಶಿಫ್ಟ್ ಆಗ್ಬೇಕು ಅಂತ.
ಮೊನ್ನೆ ತಾನೇ ನಡೆದಿರುತ್ತೆ ಸಿದ್ದಾಪುರದಲ್ಲಿ, ಇವರೇ ಶರಣಪ್ಪ ದೊಡ್ಡಮನಿ ಅವರೇ ಹೋರಾಟ ನಡೆಸ್ಕೊಂಡಿದ್ರು. ಈಗ ಅದ್ರ ಈಗ ಕ್ರಮ ಏನಾಯ್ತು ಅದು ಫೈನಲ್?
ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ಆ ವಾಯು ಮಾಲಿನ್ಯ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತಕ್ಕೆ ಗಮನವನ್ನು ಸೆಳೆಯೋದ್ರ ಮೂಲಕ ಸರ್ಕಾರಕ್ಕೆ ನಾವು ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀವಿ. ಮೂರು ತಿಂಗಳ ಅವಕಾಶಗಳನ್ನು ಕೇಳಿದ್ದಾರೆ. ಮೂರು ತಿಂಗಳ ಒಳಗಡೆ ಅವರು ಕ್ರಮ ಜರುಗಿಸಲಿಲ್ಲ ಮತ್ತೆ ಹೋರಾಟ ಮುಂದುವರಿಸ್ತಾರೆ.
ಹಾಗೂ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಬಿ ಎಂ ಹುಲಿಯಪ್ಪನವರು ವೇದಿಕೆಗೆ ಆಗಮಿಸ ಆಗಮಿಸಬೇಕಾಗಿ. ಹಾ. ತುಳಪ್ಪ ಪೂಜಾರಿ ಬೆಳಗಾವಿಯವರು ಆಗಮಿಸಬೇಕಾಗಿ. ತುಳಪ್ಪ ತುಳಪ್ಪ ಪೂಜಾರಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಚಪ್ಪಾಳೆ ಮೂಲಕ ಎಲ್ಲ ಸ್ವಾಗತಿಸಬೇಕು. ಮರಿಯಮ್ಮ.